ಹಾಗೂ ಅತಿಥಿಗಳಿಗೆ ಪಥಸಂಚಲನದ ಮೂಲಕ ಗೌರವ ವಂದನೆಗಳನ್ನ ಸಲ್ಲಿಸಿದಂತಹ ಸಿದ್ಧಾರ್ಥ ಪ್ರೌಢಶಾಲಾ ತಂಡಕ್ಕೆ ಅಭಿನಂದನೆಗಳು.
ಆಚೆ ಹೋಗ್ಬಿಡಿ, ಆಚೆ ಹೋಗಿ, ಮಾರ್ಚ್ ಪಾಸ್ಟ್ ಟೀಮ್ ಆಚೆ ಹೋಗಿ.
ಗೃಹ ಸಚಿವರಾದಂತಹ ಪರಮೇಶ್ವರ್ ಅವರ ಪೂಜನೀಯ ತಂದೆ, ಶಿಕ್ಷಣ ಭೀಷ್ಮ ಎಂದೇ ಖ್ಯಾತರಾದಂತಹ ಶ್ರೀಯುತ ಗಂಗಾಧರಯ್ಯನವರು ಪ್ರಾರಂಭಿಸಿದಂತಹ ಶ್ರೀ ಸಿದ್ಧಾರ್ಥ ಪ್ರೌಢಶಾಲಾ ತಂಡಕ್ಕೆ ಅಭಿನಂದನೆಗಳು, ಅಭಿನಂದನೆಗಳು. ಈ ತಂಡ
ಸಾಗಿ ಮುಂದೆ ಭಾರತೀಯರಿಂದೆ, ಸಾಗಿ ಮುಂದೆ ಭಾರತೀಯರಿಂದೆ, ಒಂದೇ ಮಾತರಂ, ಒಂದೇ ಮಾತರಂ. ನಮ್ಮ ಗುಡಿಯು ಭಾನುಮಠ ಹಿಮಾಚಲಕ್ಕೆ ಏರಿದೆ, ಜಗದ ದಾರಿ ತೋರಿದೆ, ಆರಿಸಿ ಏರಿಸಿ.
ಆಂಗ್ಲ ಶಾಲಾ ತಂಡ
Left, right, left.
ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗುತ್ತಿರುವಂತಹ ಸೆಂಟ್ ರೀಟಾ ಆಂಗ್ಲ ಶಾಲಾ ತಂಡಕ್ಕೆ ಅಭಿಪ್ರಸ್ತುತ ಗೌರವ ಸಮರ್ಪಣೆಯನ್ನ ಸಲ್ಲಿಸುತ್ತಿರುವಂತಹ ತಂಡ ಅರವಿಂದ್ ಇಂಟರ್ನ್ಯಾಷನಲ್ ಸ್ಕೂಲ್ ಕುಣಿಗಲ್. ತಕ್ಕಂತೆ ಶಿಸ್ತಿನ ಹೆಜ್ಜೆಗಳ ಮೂಲಕ ಒಂದು ರಾಷ್ಟ್ರಧ್ವಜ ಹಾಗೂ ಗೌರವ ಅತಿಥಿಗಳಿಗೆ ವಂದನೆಯನ್ನ ಸಮರ್ಪಿಸುತ್ತಿದ್ದಾರೆ.
ಶಾಂತಿ ಸತ್ಯ ಪಾಠ ನಮ್ಮ ನಾಡ ಬಾವುಟ, ಶಾಂತಿ ಸತ್ಯ ಪಾಠ.
ರಾಷ್ಟ್ರಧ್ವಜ ಹಾಗೂ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸುತ್ತಿದ್ದಾರೆ. ಗೌತಮ ಅನುದಾನಿತ ಪ್ರೌಢಶಾಲಾ ತಂಡಕ್ಕೆ ಅಭಿನಂದನೆಗಳು.
ಹಿಂದ್ ಸಿಂಹ ಸಾಕು ಮುಂದೆ ಅಂಜದಲವ ಮರಣಕ್ಕೆ, ಹಿಂದ್ ಆಜಾದ್ ಹಿಂದ್ ಜಿಂದಾಬಾದ್, 1 2 1, ಸ್ವತಂತ್ರ ಭಾರತ್ ಜಿಂದಾಬಾದ್.
ಪಥಸಂಚಲನದ ಅಂತಿಮವಾಗಿ ಹಾಗೂ ಆಕರ್ಷಕವಾಗಿ ಆಗಮಿಸಿ ನಿತ್ಯ ನೂತನವಾಗಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಗೆ ಒಂದೊಂದು ವೈಶಿಷ್ಟ್ಯತೆಗಳೊಂದಿಗೆ ಭಾಗವಹಿಸುವಂತಹ ತಂಡ ಸರ್ವೋದಯ ಪ್ರೌಢಶಾಲಾ ತಂಡ. ಹಿನ್ನೆಲೆಗೆ ತಕ್ಕಂತೆ ಶಿಸ್ತಿನಿಂದ ಹೆಜ್ಜೆಗಳನ್ನ ಹಾಕುತ್ತಾ ರಾಷ್ಟ್ರಧ್ವಜ ಹಾಗೂ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಮರ್ಪಣೆ ಮಾಡಿದಂತಹ ಸ್ಟೆಲ್ಲಾ ಮೇರಿಸ್ ಆಂಗ್ಲ ಶಾಲಾ ತಂಡಕ್ಕೆ, ಪ್ರೌಢಶಾಲಾ ವಿಭಾಗ ತಂಡಕ್ಕೆ ಅಭಿನಂದನೆಗಳು.
ಶಾಂತಿ ಸತ್ಯ ಪಾಠ ನಮ್ಮ ನಾಡ ಬಾವುಟ, ಜಟ ಜಟ ಪಟ ಪಟ ನಮ್ಮ ಗುಡಿಯು ಭಾನುಮಠ, ಹಿಮಾಚಲಕ್ಕೆ ಏರಿದೆ, ಜಗದ ದಾರಿ ತೋರಿದೆ, ಆರಿಸಿ ಏರಿಸಿ ಶಾಂತಿ ಬೇರಿ ಬಾರಿಸಿ, ಸಾಗಿ ಮುಂದೆ ಭಾರತೀಯರಿಂದೆ, 1 2 1, ಆಜಾದ್ ಹಿಂದ್ ಜಿಂದಾಬಾದ್, 1.
ವಿಭಿನ್ನ ವರ್ಣಮಯ ಪೋಷಾಕುಗಳು, ತಿನಿಸುಗಳು, ಸಮವಸ್ತ್ರ ಈ ಕಾರ್ಯಕ್ರಮದ ಕಲೆಯನ್ನ ಹೆಚ್ಚಿಸುವಂತೆ ಒಂದು ವಿಶಿಷ್ಟ ವಿಭಿನ್ನ ರೀತಿಯ ವಾದ್ಯವೃಂದವನ್ನು ನೀಡಿದಂತಹ ಈ ವಾದ್ಯವೃಂದ ತಂಡವನ್ನು ಸಜ್ಜುಗೊಳಿಸಿದ ಶಿಕ್ಷಕರಿಗೂ, ಶಾಲಾ ಆಡಳಿತ ಮಂಡಳಿಯವರಿಗೂ, ತಾಲೂಕು ಆಡಳಿತದ.